ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ನನ್ನ ವೀಡಿಯೋ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ, ನೋಡಿಬಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಕಡಲೆಕಾಳು ಬಾಳೆಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ ಗೌರಿ ಹಬ್ಬಕ್ಕೆ. ನೋಡಿ, ಚಕ್ಕೆ ಲವಂಗ ಇಷ್ಟೈತೆ, ಇಷ್ಟ ಹಾಕ್ತಾಯಿದ್ದೀನಿ. 3 ಬಾಳೆಕಾಯಿಗೆ 1/4 kg ಕಡಲೆಕಾಳು ಹಾಕಿದ್ದೀನಿ, 3 ಬೆಳ್ಳುಳ್ಳಿ ಹಾಕಿದ್ದೀನಿ, ಶುಂಠಿ ಒಂದು ಅರ್ಧ ಇಷ್ಟುದ್ದ ತುಂಡು ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು ಒಂದು ಕಂತೆ, ಒಂದು ಕಾಯಿ, 3 ಬಾಳೆಕಾಯಿ. ಆಮೇಲೆ ಹಚ್ಚಿಟ್ಕೊಂಡು ಸಾಂಬಾರು ಗೊಜ್ಜು ಮಾಡುವಾಗ ತೋರಿಸ್ತೀನಿ. ಎಣ್ಣೆ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಬೆಂದೈತಲ್ಲ ಈರುಳ್ಳಿ. ಇವಾಗ ಕಾಳು ಬಾಳೆಕಾಯಿ ಎರಡೂ ಒಗ್ಗರಣೆಲಿ ಒಂದು ಸ್ವಲ್ಪ ಹುರಿಬೇಕು. ನೋಡಿ, ಬಾಳೆಕಾಯಿ ಕಡಲೆಕಾಳು ಗೊಜ್ಜು ಚಪಾತಿಗೆ, ಪೂರಿಗೆ, ದೋಸೆ, ಇಡ್ಲಿ ಎಲ್ಲಕ್ಕೂ ಚೆನ್ನಾಗಿರ್ತದೆ ಮಾಡಿ, ಒಂದೇ ಅಂತಲ್ಲ. ಈ ಥರ ಹುರಿಬೇಕು ಒಂದು ಸ್ವಲ್ಪ. ಹುರಿದ್ರೆ ಒಂಥರ ಮಾಂಸ ಸಾರು ಸ್ಮೆಲ್ ಬರ್ತದೆ, ಗುಮ್ಮಂತ. ಮಸಾಲೆ ಎರಡು ರುಬ್ಬಿಟ್ಕೊಂಡಿದ್ನಲ್ಲ ಹಾಕ್ತಾಯಿದ್ದೀನಿ. ಮಾಂಸ ಸಾರು ಪುಡಿ ಹಾಕ್ತಾಯಿದ್ದೀನಿ, 1 ಚಮಚ, 2 ಚಮಚ. ನೀವು ಖಾರದ ಪುಡಿ ಹಾಕುವಾಗ ಅದೇನಾದ್ರು ಬೆಳ್ಳಗೆ ಇದ್ದರೆ ಇನ್ನೊಂದು ಅರ್ಧ ಸ್ಪೂನ್ ಚಮಚ ಖಾರದ ಪುಡಿ ಹಾಕೊಳ್ಳಿ, ಆವಾಗ ಸಾಂಬಾರು ಚೆನ್ನಾಗಿರ್ತದೆ, ಮೇಂಟೈನ್ ಮಾಡ್ಬೋದು.
ಒಳ್ಳೆ ಕುರ್ಮ ಥರ ಆಯ್ತದೆ ನೋಡಿ. ಸಾಕು, ಗಟ್ಟಿಗೆ ಬರ್ತದೆ. ಇಷ್ಟೇ ಸಾಕು. ನೀರು ಬೆಂದು ಇದು ಗಟ್ಟಿಗಾಯ್ತದೆ. ನಾನು ಬಾತ್ ಮಾಡ್ತಾಯಿದ್ದೀನಿ ಇವತ್ತು ಹಬ್ಬಕ್ಕೆ, ಅದಕ್ಕೋಸ್ಕರ ಗೊಜ್ಜು ಮಾಡ್ತಾಯಿದ್ದೀನಿ. ಬೆಂದಮೇಲೆ ತೋರಿಸ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ನೋಡಿ. ಬೇಯಲಿ. ಬೆಂದ ಮೇಲೆ ಈ ಥರ ಉಪ್ಪು ಹಾಕ್ಬಿಟ್ಟು ಈ ಥರ ತಿರುಗಿಸಿ ಇಟ್ಬಿಡಬೇಕು ಮುಚ್ಚಿ. ಕಾಳು ಬಾಳೆಕಾಯಿ ಕುರ್ಮಾಗೆ ರೆಡಿಯಾಗಿದೆ. ಇಲ್ಲಿ ದೋಸೆಗೆ ಹಾಕ್ತಾಯಿದ್ದೀನಿ ನೋಡಿ.
ಇದೇನು?
ನೀವು.